Hi, welcome to Pavi Jaggi Vlogs. ಇವತ್ತು ಬೆಳಿಗ್ಗೆನೇ ಬೇಗ ಎದ್ದು ಫ್ಯಾಮಿಲಿ ಎಲ್ಲರೂ ಎಲ್ಲೋಗ್ತಾ ಇದ್ದೀವಿ ನೋಡೋಣ ಬನ್ನಿ.
Hi friends, good morning. ಇವಾಗ ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಬನ್ನಿ.
ಬನ್ನಿ, ಈಗ ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೊಂಡು ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ತುಂಬ ಜನಕ್ಕೆ ಏನಪ್ಪ ಅಂದರೆ ನಮ್ಮ ಮನೆ ದೇವರು ನೇಮ್ ಸಹ ತುಂಬ ಜನ ಕೇಳಿರಲ್ಲ. ಬನ್ನಿ, ಎಲ್ಲಿದೆ ನಮ್ಮ ಮನೆ ದೇವರು, ಯಾವ ದೇವರು, ಏನು ಅಂತ ಎಲ್ಲ ಮುಂದೆ ಹೋಗ್ತಾ ಹೋಗ್ತಾ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಬೆಳಿಗ್ಗೆ ಬೆಳಿಗ್ಗೆನೇ ಬ್ಯಾಂಗ್ಳೂರಲ್ಲಿ ತುಂತುರು ಸ್ಟಾರ್ಟ್ ಆಗಿದೆ. ವೆದರ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ನಮ್ಮ ಬ್ಯಾಂಗ್ಳೂರು ಯೂನಿವರ್ಸಿಟಿ ಗೊತ್ತಿದೆ, ಜಸ್ಟ್ ಹಾಗೆ ಹೋಗ್ತಾ ಇದ್ದೆ ಅಂತ ಒಂದು ಕ್ಲಿಪ್ ಮಾಡ್ಕೊಂಡಿದ್ದೆ ಅಷ್ಟೆ. ನೋಡಿ, ಈಗ ನಾವು NH connect ಆಗಿದ್ದೀವಿ. ಕ್ಲೈಮೇಟ್ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಗೊತ್ತಾ? ಈ ಥರ ವೆದರಲ್ಲಿ ಹೋಗೋದಕ್ಕೇನೆ ಒಂಥರ ಗುಡ್ ಫೀಲ್ ಅಂತ ಅನಿಸುತ್ತೆ. ಈ ಕಡೆ ಜಾಸ್ತಿ ಮಳೆನೂ ಅಲ್ಲ, ಈ ಕಡೆ ಮಳೆ ಇಲ್ದಂಗೂ ಇಲ್ಲ, ಒಂಥರ ಚೆನ್ನಾಗಿದೆ ವೆದರ್ ಮಾತ್ರ, ನೈಸ್ ಕೂಲ್ ವೆದರ್. ನಮ್ಮ ಜತಿನ್ಗಂತೂ ಫುಲ್ ಹ್ಯಾಪಿ. ಈ ಥರ ಹೊರಗಡೆ ಹೋಗಬೇಕು ಅಂತಂದರೆ ಮಾತ್ರ ತುಂಬ ಅಂದರೆ ತುಂಬ ಇಷ್ಟಪಡ್ತಾನೆ. ಹಾಗೆಯೇ ಅಜ್ಜಿ ತಾತನ ಮಧ್ಯೆ ಕುಂತ್ಕೊಂಡು ಫೋನ್ ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ. ಅವ್ರ ಅಜ್ಜಿ ತಾತಂಗಿಬ್ರಿಗೂ ಹಾಯ್ ಹೇಳಿ ವೀಡಿಯೋಗೆ ಅಂತ ಅಂದ್ಕೊಂಡು, ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡು ಎಲ್ಲಿ ಏನು ಅಂತ ಹೇಳ್ತಾ ಇದ್ದಾನೆ. ಸೊ ಹಾಗಾಗಿ ವಾಲ್ಯೂಮ್ ಮ್ಯೂಟ್ ಮಾಡಿದ್ದೀನಿ. ಮದ್ದೂರು ಲೆಫ್ಟ್ ತೊಗೊಂಡ್ವಿ. ಕೊಳ್ಳೇಗಾಲಕ್ಕೆ ಹೋಗೋ ರೋಡಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂತು. ಜಸ್ಟ್ 1 ಮಿನಿಟ್ ಅಷ್ಟೇ. ಇನ್ನೊಂದು ಸ್ವಲ್ಪ ದೂರ ಬಂದ ತಕ್ಷಣ ಮಳೆನೇ ಇರಲಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಗ್ರೀನರಿ, ಎಷ್ಟು ಗುಡ್ ಫೀಲ್ ಕೊಡುತ್ತೆ ಅಂತಂದರೆ ಹಳ್ಳಿ ವಾತಾವರಣ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮಗಂತೂ ಹಳ್ಳಿ ಅಂದರೆ ತುಂಬ ಇಷ್ಟ. ಬನ್ನಿ, ಇವಾಗ ಟಿಫನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇಲ್ಲಿ ಮಳವಳ್ಳಿನಲ್ಲಿ ಗಾಡಿ ನಿಲ್ಲಿಸ್ತಾ ಇದ್ದೀವಿ. ನಾವು ಯಾವಾಗ ಬಂದ್ರೂ ಇದೇ ಹೋಟೆಲ್ನಲ್ಲೇನೆ, ಹೋಟೆಲ್ ರುಚಿ ಸಾಗರ್ ಅಂತೇಳಿ. ತುಂಬ ಅಂದರೆ ತುಂಬಾ ಏನೇ ಚೆನ್ನಾಗಿರುತ್ತೆ ಮಾತ್ರ. ಟೇಸ್ಟ್ ಆಗಿರ್ಬೋದು, ಇಲ್ಲಿ ಟೀ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹೇಗಿರುತ್ತೆ ಅಂತ ನನ್ನ ಹಸ್ಬೆಂಡ್ನ ಕೇಳೋಣ ಬನ್ನಿ. ನಮ್ಮವ ರವೆ ಇಡ್ಲಿ ತೊಗೊಂಡಿದ್ದಾರೆ, ಹಸ್ಬೆಂಡ್ ಟೀ ತೊಗೊಂಡಿದ್ದಾರೆ.
ಹೆಂಗೈತೆ?
ನಾವು ಯಾವಾಗಲೂ ಇದೇ ಹೋಟ್ಲಿಗೆ ಬರೋದು ಮಳವಳ್ಳಿಲಿ. ತುಂಬ ಚೆನ್ನಾಗಿರುತ್ತೆ ಹಳೆ ಹೋಟ್ಲು. ಟೀನು ತುಂಬ ಚೆನ್ನಾಗಿದೆ. ನೀವು ಈ ಕಡೆ ಬಂದಾಗ ವಿಸಿಟ್ ಮಾಡಿ. ತುಂಬ ಟೀ ಎಲ್ಲ ತುಂಬ ಚೆನ್ನಾಗಿದೆ, ಸ್ಟ್ರಾಂಗಾಗಿ.
ಎಲ್ಲಿರೋದು ಇದು ಹೋಟೆಲ್ಲು?
ಮಳವಳ್ಳಿಲಿ.
ಮಳವಳ್ಳಿ.
ಮಳವಳ್ಳಿ ಸರ್ಕಲ್ ಲೆಫ್ಟ್ ಸೈಡಲ್ಲೇ ಏನೇ ಇದೆ ಹೋಟೆಲ್ಲು, ಕಾರ್ನರ್ ಫಸ್ಟ್ ಒನ್ ಏನೇ. ನಮ್ಮ ಮಾವ ರವೆ ಇಡ್ಲಿ ತೊಗೊಂಡ್ರು. ಇಲ್ಲಿ ಖಾಲಿ ದೋಸೆ ತುಂಬ ಫೇಮಸ್ಸು. ಸೊ ಜತಿನ್ನು ಯಾವಾಗ ಬಂದರೂ ಅವನು ಇಲ್ಲಿ ಖಾಲಿ ದೋಸೆನೇ ಏನೇ ತಿನ್ನೋದು, ಅವ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈಗ ನಾನು ಕಾಫಿ ಎಲ್ಲ ಕುಡ್ಕೊಂಡು ಜೊತೆಗೆ ಟಿಫನ್ ಎಲ್ಲ ತಿನ್ನಿಸಿ ದೇವ್ರಿಗೆ ಹೂ ತಗೊಳ್ಳೋಣ ಅಂತ ಬಂದಿದ್ದೀವಿ, ಹಾರ ತಗೊಳ್ಳೋಣ ಅಂತೇಳಿ.
ಎರಡು ಹಾರ ತಗೊಂಡು, ಹಾಗೇನೆ ನಮಗೂ ಸ್ವಲ್ಪ ಮುಡ್ಕೊಳ್ಳೋದಕ್ಕೆ ಹೂವು ಬೇಕಿತ್ತು. ಸೊ ಹಾಗಾಗಿ ಹೂವನೂ ತಗೊಂಡು ಇವಾಗ ಹೊರಡ್ತೀವಿ ಮನೆ ದೇವರಿಗೆ. ಇನ್ನೇನು ಇನ್ನೊಂದು ಸ್ವಲ್ಪ ದೂರ ಅಷ್ಟೇ. ತೋರಿಸ್ತೀನಿ ನಿಮಗೆ ಯಾವ ದೇವರು, ಏನು, ಎಲ್ಲಿರೋದು, ಜೊತೆಗೆ ನಮ್ಮ ಮನೆ ದೇವರ ವಿಶೇಷತೆ ಏನಿದೆ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ನನಗೆ ಎಷ್ಟು ಗೊತ್ತಿದೆ ಅಷ್ಟು ತಿಳಿಸ್ಕೊಡ್ತೀನಿ. ಬನ್ನಿ, ಈಗ ಹೂವು ಇಸ್ಕೊಂಡಾಯಿತು. ಹಾಗೇನೆ ಇವಾಗ ಪೂಜೆ ಸಾಮಾನನ್ನು ತೊಗೊಬೇಕು. ಪೂಜೆ ಸಾಮಾನನ್ನ ತೊಗೊಂಡು ಹೊರಡೋಣ. ನಾನಿಲ್ಲಿ 8 ವರ್ಷದಿಂದ ನೋಡ್ತಾ ಇದ್ದೇನೆ ಅಲ್ವಾ, ಆವಾಗ್ಲಿಗೂ ಇವಾಗ್ಲಿಗೂ ಎಷ್ಟು ಚೆನ್ನಾಗಾಗಿದೆ ಅಂದರೆ ಇವಾಗ ಇಂಥ ಪದಾರ್ಥ ಸಿಗಲ್ಲ ಅನ್ನೋ ಥರ ಏನಿಲ್ಲ. ಮೊದಲಾಗಿದ್ದಿದ್ರೆ ಕೆಲವೊಂದು ಪದಾರ್ಥಗಳನ್ನ ನಾವು ಬ್ಯಾಂಗ್ಳೂರಿಂದನೇ ಬರ್ತಾ ತೊಗೊಂಡ್ಬಿಡ್ತಾ ಇದ್ವಿ. ಬಟ್ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂದರೆ ಸಿಕ್ಕಾಪಟ್ಟೆನೇ ಅಂಗಡಿಗಳು, ಯಾವ ಸಿಟಿಗೂ ಏನು ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಾಗಿದೆ ಇವಾಗ. ನೋಡಿ, ಪೂಜೆ ಸಾಮಾನೆಲ್ಲ ಇಟ್ಕೊಂಡು ನಮ್ಮ ಜತಿನೂ ನಾನು ಹಿಂದೆನೇ ಕುಂತ್ಕೊಳ್ತೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ದ. ಸೊ ಹಾಗಾಗಿ ಅವನು ಹಿಂದೆ ಕುಂತ್ಕೊಂಡು ಬರ್ತಾ ಇದ್ದಾನೆ. ಬನ್ನಿ ಇವಾಗ ಹೊರಡೋಣ. ನೋಡಿ, ಇದು ಮಾದೇಶ್ವರ ಬೆಟ್ಟಕ್ಕೆ ಹೋಗೋ ರೋಡು. ಇಲ್ಲೂ ಸಹ ಹೊಸದಾಗಿ ಟೋಲ್ ಆಗಿದೆ. ತುಂಬಾ ದೊಡ್ಡದಾಗಿದೆ ರೋಡು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ ರೋಡ್ಗಳನ್ನ. ನೋಡಿ, ಇವಾಗ ಭತ್ತದ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆನೂ ಭತ್ತಗಳೇನೆ ಹಾಕಿದ್ರು. ಹಾಗೇನೆ ಮುಂದೆ ಬಂದರೆ ನೋಡಿ, ಇದು ಒಂಥರ ಕಾಡು ಥರ ಫೀಲ್ ಆಗ್ತಾಯಿತ್ತು. ಯಾವುದೋ ಕಾಡಿಗೆ ಬಂದಿದ್ದೀವಿ ಅನ್ನೋ ಅಷ್ಟು ಖುಷಿ ಅಂತ ಅನ್ನಿಸ್ತು. ಸುತ್ತಮುತ್ತ ಈ ಥರ ಮರಗಳು ನೋಡೋದಕ್ಕೇನೆ ಒಂಥರ ಖುಷಿ ಅಂತ ಅನಿಸುತ್ತೆ. ನಮ್ಮ ಬೆಂಗಳೂರಲ್ಲಿ ಈ ಥರ ಎಲ್ಲಿ ಕಾಣಿಸುತ್ತೆ, ಬರೀ ಪೊಲ್ಯೂಷನ್, ನಾಯ್ಸ್ ಇಷ್ಟೇ. ಇಲ್ಲಿಗೆ ಬಂದರೆ ಏನೋ ಒಂಥರ ಸ್ವರ್ಗ ಅಂತಲೇ ಹೇಳ್ಬೋದು. ಈ ಪ್ಲೇಸ್ ನೋಡ್ತಾ ಇರ್ಬೋದು ನೀವು, ಇಲ್ಲಿ ತುಂಬ ಫಿಲಮ್ಗಳ ಶೂಟಿಂಗ್ ಆಗಿದೆ. ನೋಡೋದಕ್ಕೆ ಮಾತ್ರ ಇಲ್ಲಿಗಿಂತ ಡೈರೆಕ್ಟಾಗಿ ಸೂಪರಾಗಿದೆ. ಈ ಕಡೆ ಯಾರು ಬಂದಿರೋರಿದ್ದರೆ ಕಮೆಂಟ್ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ. ನಾವು ಬೆಳಗ್ಗೆ ಸ್ವಲ್ಪ ಬೇಗ ಹೊರಟಿರೋದ್ರಿಂದ ಇನ್ನೊಂದೂ ಬೆಟ್ಟದ ಮೇಲೆಲ್ಲ ಎಷ್ಟು ಚೆನ್ನಾಗಿ ಫಾಗ್ ಸೇರ್ಕೊಂಡಿರೋದು, ಒಳ್ಳೆ ವ್ಯೂ ನೋಡಿದ್ವಿ. ಇದು ಬಂದು ಸತ್ತಿಗಾಲ ಹ್ಯಾಂಡ್ ಪೋಸ್ಟ್ ಅಂತೇಳಿ ಇಲ್ಲಿ ತುಂಬ ಆಟೋಗಳು ನಿಂತಿದೆ, ನೋಡ್ತಾ ಇರ್ಬೋದು. ಬಸ್ಸಲ್ಲಿ ಬರೋರು ಸತ್ತಿಗಾಲ ಹ್ಯಾಂಡ್ ಪೋಸ್ಟಲ್ಲಿ ಇಳ್ಕೊಂಡ್ರೆ ಒಂದು 10 ರುಪೀಸೋ 20 ರುಪೀಸೋ ತೊಗೊಳ್ತಾರೆ. ಆಟೋದಲ್ಲಿ ನಮ್ಮ ಮನೆ ದೇವ್ರಿಗೆ ಹೋಗಬಹುದು, ಜಸ್ಟ್ 1-2 ಕಿಲೋಮೀಟರ್ಸ್ ಆಗುತ್ತೆ. ಅಲ್ಲಿ ಬ್ರಿಡ್ಜ್ ಕಾಣಿಸ್ತಲ್ಲ, ಅಲ್ಲಿ ಒಳಗಡೆ ಹೋದರೆ ಸಿಂಸ ಮಾರಮ್ಮ ಟೆಂಪಲ್ಲಿಗೆ ಹೋಗಬಹುದು. ನಮ್ಮನೆ ದೇವ್ರ ವಿಶೇಷ ಏನಂತ ಇವಾಗ ತಿಳಿಸ್ಕೊಡ್ತೀನಿ ಬನ್ನಿ. ನೋಡ್ತಾ ಇರ್ಬೋದು ನೀವು, ಸುತ್ತ ಕಾಡು ಥರ ಇದೆ. ಕಾಡಿನ ಮಧ್ಯದಲ್ಲಿ ಈ ದೇವರಿರೋದು. ಸೊ ಹಾಗಾಗಿ ಕಾಡುಗದ್ದೆ ಬ್ರಹ್ಮಲಿಂಗೇಶ್ವರ ಸ್ವಾಮಿ ಅನ್ನೋ ಹೆಸರು ಬಂದಿದೆ.
ಇವಾಗ ಕಾರ್ತಿಕ ಆಗಿರೋದ್ರಿಂದ ವಿಶೇಷ ಪೂಜೆ ಅಂತಲೇ ಹೇಳ್ಬೋದು. ತುಂಬ ಊರುಗಳ ಕಡೆಯಿಂದ, ಹಳ್ಳಿಗಳ ಕಡೆಯಿಂದ ಎಲ್ಲ ಬಂದು ಇಲ್ಲಿ ಪರ ಮಾಡ್ತಾರೆ ಅಂತ ಹೇಳ್ತಾರೆ ನಮ್ಮ ಕಡೆ ಸೈಡೆಲ್ಲ. ಪರ ಮಾಡೋದು ಅಂದರೆ ಇಲ್ಲಿ ಬಂದಿರೋವಂಥ ಭಕ್ತಾದಿಗಳಿಗೆ ಅವರೇನಾರು ಹರಕೆ ಮಾಡಿಕೊಂಡು ಇಲ್ಲಿ ಅಡುಗೆ ಮಾಡಿ ಊಟ ಮಾಡಿ ಬಡಿಸೋ ಅಂಥದ್ದು. ಅಷ್ಟೇ ಅಲ್ಲದೇ ಇಲ್ಲಿ ಮಕ್ಕಳಿಗೆ ನಾಮಕರಣ ಸಹ ಮಾಡ್ತಾರೆ. ನಮ್ಮ ಪಾಪುಗೂ ಇಲ್ಲೇನೆ ನಾಮಕರಣ ಎಲ್ಲ ಮಾಡಿದ್ದಿತ್ತು ನಾವು. ನೋಡಿ, ಇದೇನೆ ದೇವಸ್ಥಾನ. ಕಾರ್ತಿಕ ಆಗಿರೋದ್ರಿಂದ ವಿಶೇಷ ಪೂಜೆ ಇದೆ ಅಂತ ಹೇಳಿದೆ ಅಲ್ವಾ, ಹಾಗಾಗಿ ಸಿಕ್ಕಾಪಟ್ಟೆ ಜನ ಇರ್ತಾರೆ ಕಾರ್ತಿಕದಲ್ಲಿ. ಕಾರ್ತಿಕದ 4 ವಾರದಲ್ಲಿ ಒಂದು ವಾರ ಬಂದು ನಮ್ಮದ್ರಲ್ಲಿ ಕುಲ ಅಂತ ಹೇಳ್ತಾರೆ. ಅದರಲ್ಲಿ ನಮ್ಮದು ಆನ್ಗುಲ ಅಂತ ಹೇಳಿ. ಆನ್ಗುಲದವರೇನೆ ಒಂದು ವಾರ ಪರ ಮಾಡ್ತಾರೆ ಬಂದು. ಸೊ ಹಾಗಾಗಿ ಇವತ್ತು ಬಂದು ಆನ್ಗುಲದವರೇನೆ ಪರ ಮಾಡ್ತಾಯಿದ್ದಾರೆ. ನಮ್ಮ ಮಾವ ಅವರ ತಮ್ಮನ ಮನೆಯವ್ರುಗಳೆಲ್ಲರೂ ಬಂದು ನಾವು ಫಸ್ಟ್ ದೇವಸ್ಥಾನಕ್ಕೆ ಬಂದ ತಕ್ಷಣ ಇಲ್ಲಿ ಹುತ್ತಕ್ಕೆ ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಹಾಗೇನೆ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋದು. ಇವಾಗ ಬನ್ನಿ, ಹುತ್ತಕ್ಕೆಲ್ಲ ಪೂಜೆ ಮುಗಿಸ್ಕೊಂಡು ಮತ್ತೇನೆ ದೇವಸ್ಥಾನ ದರ್ಶನ ಮಾಡಿಸ್ತೀನಿ ನಿಮಗೆ. ನಮ್ಮತ್ತೆ ಕಾಲು ನೋವು ಅಂತ ಅಂದ್ಬಿಟ್ಟು ಅಲ್ಲೇನೆ ಅವ್ರ ಊರವ್ರು ಸಿಕ್ಕಿದ್ರಲ್ಲ, ಸೊ ಅಲ್ಲೇನೆ ಮಾತಾಡ್ಕೊಂಡು ಕುಂತಿದ್ದಾರೆ. ಕಾಲು ನೋವು ಅಂತಾರಲ್ವ, ಹಾಗಾಗಿ ರೆಸ್ಟ್ ಮಾಡಲಿ ಅಂತ ನಾವು ಬಂದ್ವಿ. ಇವಾಗ ಮೇಲೆ ನಂದಿ ಇದೆ ಅಲ್ಲ, ಸೊ ಅಲ್ಲಿಗೆ ಹೂವು ಹಾಕೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಇನ್ನು ಜನ ಜಾಸ್ತಿ ಆದರೆ ಬರೋದಕ್ಕಾಗಲ್ಲ ಇನ್ನು ಮೇಲುಗಡೆಗೆ ಅಂತ ಅಂದ್ಬಿಟ್ಟು ನಾವು ಬೇಗ ಬಂದಿದ್ವಲ್ಲ, ನಿಧಾನವಾಗಿ ಒಂದೊಂದು ಒಂದೊಂದು ಕೆಲಸನ ಮುಗಿಸ್ಕೊಂಡ್ರೆ ನಮಗೂ ಅನುಕೂಲ ಆಗುತ್ತೆ, ನೀಟಾಗಿ ದೇವ್ರ ದರ್ಶನ ಮಾಡ್ಬೋದಲ್ವ. ಹಾಗಾಗಿ ಇಲ್ಲಿ ಬಂದು ನಮಸ್ಕಾರ ಮಾಡ್ಕೊಂಡ್ವಿ. ನೋಡಿ, ಸುತ್ತ ಕಾಡು, ಮಧ್ಯದಲ್ಲಿ ದೇವಸ್ಥಾನ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಜನ ಇದ್ದಾರೆ. ಇವರೆಲ್ಲ ಬಂದು ನಮ್ಮ ಮಾವ ಅವ್ರ ಊರವರು. ನಮ್ಮ ಮಾವ ಅವ್ರ ಊರು ಬಂದು ಮುಡುಕ್ತಾರೆ ಪಕ್ಕದಲ್ಲಿ ಕುರ್ಬಾಳುಂಡಿ ಅಂತ ಹೇಳಿ. ನೋಡಿ, ಇದೇನೆ ದೇವರು. ಗರ್ಭಗುಡಿ ಒಳಗಡೆ ವಿಡಿಯೋ ಮಾಡ್ಕೊಂಡಿದ್ದೀನಿ ನಿಮಗೆ ತೋರಿಸ್ಬೇಕು ಅಂತೇಳಿ. ಒಡೆದು ಮುಡಿರೋ ಅಂಥದ್ದು ನಮ್ಮ ಮನೆ ದೇವ್ರು ಬಂದು. ಇದು ಅಲಂಕಾರ ಇನ್ನೂ ಮಾಡಿಲ್ಲ, ಜಸ್ಟ್ ಹಾಗೇನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಬಂದಿದ್ದೀನಿ, ಇನ್ನು ಜನ ಜಾಸ್ತಿ ಆಗ್ತಾರೆ ಆಗಲ್ಲ ಅಂತೇಳಿ. ಹಾಗೇನೆ ಒಂದು ಚಿಕ್ಕ ಅಭಿಮಾನಿ ಬಂದಿದ್ದರು ಅಲ್ಲಿ, ಜತಿನ ಜೊತೆ ಫೋಟೋ ತೊಗೊಬೇಕು ಅಂತ ಅಂದರು. ತುಂಬ ಖುಷಿ ಆಯಿತು. ಇವಾಗ ನೋಡ್ತಾ ಇರ್ಬೋದು, ದೇವ್ರದ್ದು ಮುಖವಾಡ ಎಲ್ಲ ಇಟ್ಟು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ಹಾಗೇನೆ ಬಂದು ದರ್ಶನ ಮುಗಿಸ್ಕೊಂಡು ಬಸವನ ಹತ್ರ ನಮಸ್ಕಾರ ಮಾಡಿಕೊಂಡು ಹೊರಗಡೆ ಬರೋ ಅಷ್ಟರಲ್ಲಿ ಆಲ್ರೆಡಿ ತುಂಬ ಜನ ಸೇರಿದರು. ಆಲ್ರೆಡಿ ಊಟನೂ ಸ್ಟಾರ್ಟ್ ಆಗಿತ್ತು. ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಒಂದು ಮಗುದು ನಾಮಕರಣ ಆಗಿದೆ. ಹಾಗಾಗಿ ಇವತ್ತು ಇನ್ನೂ ತುಂಬ ಜನ ಬಂದಿದ್ದಾರೆ.
ನಾನು ಹೇಳ್ದೆ ಅಲ್ವ ಆವಾಗಲೇ ಪರ ಮಾಡ್ತಾರೆ ಇಲ್ಲಿ, ಇಲ್ಲೇ ಊಟ ಎಲ್ಲ ಇದು ಮಾಡ್ತಾರೆ ಅಂತೇಳಿ, ಇದೇನೇ ಅದು. ಅದರಲ್ಲೂ ಈ ಹಳ್ಳಿ ಕಡೆ ಊಟ ಇದೆಯಲ್ಲ, ದೇವ್ರ ಪ್ರಸಾದ ತುಂಬ ಟೇಸ್ಟಾಗಿರುತ್ತೆ. ನಾವು ಮನೆಯಲ್ಲಿ ಏನೆಲ್ಲ ಹಾಕಿ ಮಾಡಿದ್ರೂ ಈ ಟೇಸ್ಟ್ ಮಾತ್ರ ನಿಜ ಬರಲ್ಲ. ಹಳ್ಳಿ ಊಟನೇ ಹಳ್ಳಿ ಊಟ, ಸೂಪರಾಗಿರುತ್ತೆ. ಅದರಲ್ಲೂ ದೇವ್ರ ಪ್ರಸಾದ ಅಮೃತ ಅಂತಲೇ ಹೇಳ್ಬೋದು. ಪಾಯಸ, ಬೂಂದಿ ಅದು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಮಾತ್ರ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಯಾರಿಗಾದ್ರೂ ಈ ಮರದ ಹೆಸರು ಗೊತ್ತಿದ್ದರೆ ಕಮೆಂಟ್ ಮಾಡಿ, ಯಾವ ಮರ ಇದು ಅಂತ ಹೇಳಿ. ಊಟ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ಕೊನೆಯಲ್ಲಿ ಎಡಗಾಯಿ ಹೊಡೆಯೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಇವಾಗ ಎಡಗಾಯಿ ಹೊಡೆದ್ಬಿಟ್ಟು ನಮ್ಮ ಮಾವ ಅವ್ರಿಗೆ ಹೊರಡ್ತೀವಿ ಅಂತ ಹೇಳಿ ಹೊರಡೋಣ ಬನ್ನಿ. ಹೊರಗಡೆ ಬರ್ತಾಯಿದ್ವಿ, ಅಷ್ಟರಲ್ಲಿ ಇನ್ನೊಬ್ಬರು ನಮ್ಮ ಜತಿನ ನೋಡಿ ಗುರ್ತಿಡ್ದು ಮಾತಾಡಿಸ್ತಾಯಿದ್ರು. ಪರವಾಗಿಲ್ಲ, ತುಂಬ ಖುಷಿ ಆಯಿತು. ನಾವು ಡ್ರಾಮಾ ಜೂನಿಯರ್ಸ್ ಮುಗಿಸಿ 3 ಇಯರ್ಸ್, ಇನ್ನೇನು 4 ಇಯರ್ಸ್ ಹತ್ತತ್ರ ಬಂದ್ವಿ. ಈಗಲೂ ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡು ಅದೇ ಪ್ರೀತಿ ವಿಶ್ವಾಸ ಕೊಡ್ತಾ ಇದ್ದಾರಲ್ವ, ಅವರ ಪ್ರೀತಿಗೆ ಯಾವಾಗಲೂ ಚಿರಋಣಿ ನಾವು. ಇದಕ್ಕೆಲ್ಲದಕ್ಕೂ ಜೀ ಕನ್ನಡಗೆ thank you ಹೇಳ್ಬೇಕು ಆ್ಯಕ್ಚುಲಿ. ಬನ್ನಿ, thank you Zee. ಬನ್ನಿ ಇವಾಗ ಹೊರಡೋಣ. ಇಲ್ಲಿಂದ ನಾವು ಇನ್ನೊಂದು ದೇವ್ರು ಹೇಳ್ದೆ ಅಲ್ವಾ ನಾನು, ಗುಂಡೆಗಲ್ದಯ್ಯ ಅಂತೇಳಿ, ಅಲ್ಲಿಗೆ ಹೋಗೋಣ ಬನ್ನಿ. ಇವಾಗ ಅಲ್ಲಿ ದೇವ್ರು ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಬಂದ್ವಿ ಇನ್ನೊಂದು ದೇವರಿಗೆ. ಇದು ಬಂದು ಊರು ಒಳಗಡೆ ಇರೋದು ದೇವರು. ಈ ಊರ ಹೆಸರು ಬಂದು ಗುಂಡೆಗಾಲ ಅಂತೇಳಿ, ಹಾಗಾಗಿ ಈ ದೇವ್ರನ್ನ ಗುಂಡೆಗಾಲದಯ್ಯ ಅಂತ ಕರಿತೀವಿ. ನೋಡಿ, ಇದು ಅರಳಿ ಮರ. ಅರಳಿ ಮರದ ಹತ್ರ ಗಾಡಿ ಪಾರ್ಕ್ ಮಾಡಿ ಹೋಗ್ತಾ ಇದ್ದೀವಿ. ಇದೇನೇ ಗುಂಡೆಗಲ್ದಯ್ಯ ಅಂತ ಹೇಳಿ ಇನ್ನೊಂದು ಮನೆ ದೇವರು. ಊರ ಒಳಗಡೆ ಇರೋದ್ರಿಂದ ಈ ದೇವ್ರನ್ನ ಗುಂಡೆಗಲ್ದಯ್ಯ ಅಂತ ಕರೀತಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ಹಳೇ ಕಾಲದ್ದು ಕಲ್ಲುಗಳು, ಹಳೇ ಕಾಲದ್ದು ಕಲ್ಲಲ್ಲಿ ಕೆತ್ತಿರೋ ಅಂತಹ ವಿಗ್ರಹಗಳು ಎಷ್ಟು ಚೆನ್ನಾಗಿ ಅನಿಸುತ್ತೆ ಗೊತ್ತಾ. ನೋಡಿ, ಇದೇನೆ ನಮ್ಮ ಮನೆ ದೇವರು ಗುಂಡೆಗಲ್ದಯ್ಯ ಅಂತ ಹೇಳಿ. ಇವರು ಪ್ರತಿ ಸರಿ ಬಂದಾಗಲೂ ತುಂಬ ಚೆನ್ನಾಗಿ ಮಾತಾಡಿಸ್ಕೊಂಡು ಇವರು ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ಮನಸ್ಸಿಗೆ ಅಷ್ಟೇ ನೆಮ್ಮದಿ ಅಂತ ಅನಿಸುತ್ತೆ ನಮ್ಮ ಮನೆ ದೇವ್ರಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋದಾಗಲೆಲ್ಲ. ನಮ್ಮತ್ತೆ ಹಂಗೇನೆ ಕಾಣಿಕೆ ಕಟ್ಟಿದರು. ಸೊ ಹಾಗಾಗಿ ಕಾಣಿಕೆನ ಅಲ್ಲೇನೆ ದೇವಸ್ಥಾನದಲ್ಲಿ ಕೊಟ್ಟರೆ ಅಲ್ಲಿ ಕಾಣಿಕೆ ಇದರಲ್ಲಿ ಕಟ್ಟಿಬಿಡ್ತಾರೆ. ಅದನ್ನು 3 ವಾರ ಅಥವಾ 4 ವಾರ ಆದಾಗ ತೆಗೆದು ಬಿಡ್ತಾರಂತೆ. ನೋಡಿ, ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಮಂಗಳಾರತಿ ತೊಗೊಂಡು ಪ್ರಸಾದ ಇಸ್ಕೊಂಡು ಹಾಗೆ ನಮಸ್ಕಾರ ಮಾಡಿಕೊಂಡು ಹೊರಡೋಣ ಬನ್ನಿ ಇವಾಗ.
ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಅಲ್ಲಿ ಯಾವಾಗಲೇ ತೋರಿಸಿದ್ನಲ್ಲ ಗುಂಡೆಗಲ್ದಯ್ಯ ಅಂತೇಳಿ, ಅಲ್ಲಿ ವಾರಕ್ಕೆ ಒಂದೇ ದಿನ ಪೂಜೆ ಇರುತ್ತೆ. ಆದರೆ ಇಲ್ಲಿ ಪ್ರತಿದಿನವೂ ಸಹ ಪೂಜೆ ಇರುತ್ತಂತೆ. ಅಲ್ಲಿ ಮಾತ್ರ ಮೊದಲಿಂದನೂ ರೂಢಿಯಾಗಿ ಬಂದಿರೋದು ವಾರಕ್ಕೆ ಒಂದೇ ಸರಿ ಮಾಡಬೇಕಂತೆ ಅಲ್ಲಿ. ಅದೇ ಇಲ್ಲಾದರೆ ಪ್ರತಿದಿನನೂ ಪೂಜೆ ನಡೀತಾ ಇರುತ್ತಂತೆ ಇಲ್ಲಿ. ಇನ್ನೊಂದೇನಪ್ಪ ಅಂದರೆ, ತುಂಬ ಜನ ಕೇಳ್ತಾ ಇರ್ತಾರಂತೆ, ಇಲ್ಲಿ ಗುರುವಾರ ಪೂಜೆ ಆಗಿರೋದ್ರಿಂದ ಹೆಣ್ಣು ದೇವರಿಗೆ ಬಂದು ಮಂಗಳವಾರ ಶುಕ್ರವಾರ ಪೂಜೆ ಇರುತ್ತೆ ವಿಶೇಷವಾಗಿ ಬೇರೆ ಎಲ್ಲ ದಿನಗಳಿಗಿಂತ. ಸೊ ಇಲ್ಲಿಗೆ ಬಂದವರೆಲ್ಲ ಕೇಳ್ತಾರೆ ಅಂತಂದ್ಬಿಟ್ಟು ಇಲ್ಲೇನೆ ಪಕ್ಕದಲ್ಲೇನೆ ಹೆಣ್ಣು ದೇವ್ರನ್ನೂ ಸಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಮ್ಮನೆ ಹೆಣ್ಣು ದೇವ್ರು ಬಂದು ಮಾಸ್ತಮ್ಮ ಅಂತ ಹೇಳಿ, ಹಾಗೇನೆ ಆ ದೇವ್ರು ಒಬ್ರನ್ನೇನೆ ಪ್ರತಿಷ್ಠಾಪನೆ ಮಾಡಬಾರ್ದು ಅಂತೇಳಿ ಮಾಸ್ತಮ್ಮ ಅವರ ತಂಗಿ ಕೆಂಚಮ್ಮನ್ನು ಸಹ ಒಟ್ಟಿಗೆನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೇನೆ ದೇವ್ರನ್ನ ಒಂದು ರೌಂಡ್ ಪ್ರದಕ್ಷಿಣೆ ಮಾಡ್ಕೊಂಡು ಬಂದು 2 ನಿಮಿಷ ಕುಂತ್ಕೊಂಡು ಹಾಗೆ ಅವ್ರ ಹತ್ರ ಎಲ್ಲ ಮಾತಾಡಿಕೊಂಡ್ರು ಅತ್ತೆ ಮಾವ ಹಸ್ಬೆಂಡ್ ಎಲ್ಲ. ನಾನು ಇನ್ನೊಂದು ಸರಿ ನೋಡೋಣ ದೇವ್ರನ್ನ ಒಳಗಡೆ ಎಷ್ಟು ಚೆನ್ನಾಗಿ ಕೆತ್ತನೆಗಳನ್ನ ಮಾಡಿದ್ದಾರೆ ನೋಡಿ, ಎಷ್ಟು ಹಳೇ ಕಾಲದಲ್ಲಿ. ಇದು ನೋಡೋದಕ್ಕೇನೆ ಎರಡು ಕಣ್ಣು ಸಾಕಾಗಲ್ಲ, ತುಂಬ ಖುಷಿ ಅಂತ ಅನಿಸುತ್ತೆ. ನಮ್ಮ ಮನೆ ದೇವ್ರಿಗೆ ಬಂದ್ರೇ ಏನೋ ಒಂಥರ ಪಾಸಿಟಿವ್ ಫೀಲ್, ಎಲ್ರಿಗೂ ಹಾಗೆ ಅನಿಸುತ್ತೆ ಅಲ್ವಾ? ಅವ್ರವ್ರ ಮನೆ ದೇವ್ರಿಗೆ ಹೋದಾಗ ಏನೋ ಒಂಥರ ಪಾಸಿಟಿವ್ ಫೀಲ್ ಆಗತ್ತಲ್ಲ, ಹಾಗೆ ನಮಗೂ ಅನ್ನಿಸ್ತು. ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಎಲ್ಲ ನೋವೂ ಮರ್ತ ಅಂತ ಅನುಭವ, ಖುಷಿ ಆಗುತ್ತೆ ಒಂಥರ. ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಈ ಥರ ಬಂದು ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಹೋಗೋದು ತುಂಬ ಖುಷಿ ಆಯಿತು. ಅತ್ತೆ ಮಾವನೂ ಅಷ್ಟೇ ತುಂಬ ಖುಷಿಪಟ್ಟರು. ಚೆನ್ನಾಗಿತ್ತು ಈ ದಿನ ಒಂಥರ. ಹಾಗೆ ಇಲ್ಲಿ ತುಂಬಾ ಮಂಕಿಗಳಿತ್ತು, ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿತ್ತು. ಅದು ನೋಡಿ ಹಾಗೇನೆ ಬಾಳೆಹಣ್ಣು ಕೊಟ್ಟರು ತಿನ್ನಲಿ ಅಂತಂದ್ಬಿಟ್ಟು. ಪಾಪ ಅದು ಚಿಕ್ಕದು ಎತ್ಕೊಂಡು ಹೋಗ್ತಾಯಿತ್ತು ಅಂತಂದ್ಬಿಟ್ಟು ಇದು ಹಿಂದೆ ಅಟ್ಟಾಡಿಸ್ಕೊಂಡೋಯ್ತು, ಬೀಳಿಸ್ಕೊಂಡು ಹೊರ್ಟೋಗ್ಬಿಡ್ತು. ಆ ಅಂಕಲ್ ಎತ್ಕೊಂಡು ತಕ್ಷಣ ಗುರ್ರ್ ಅಂತ ಇತ್ತು ಅದು ಅವ್ರಿಗೇನೆ. ಮತ್ತು ಕ್ಯಾಶ್ ಇಟ್ಕೊಂಡು ಎಷ್ಟು ಚೆನ್ನಾಗಿ ತಿಂತಾ ಕುಂತಿದೆ ನೋಡಿ. ಇದೆಲ್ಲ ನೋಡೋದಕ್ಕೆ ಚೆಂದ. ಹಾಗೇನೆ ಪೂಜೆ ಎಲ್ಲ ಮುಗ್ದಾದ್ಮೇಲಿಂದ ದೇವ್ರ ಹತ್ರ ಇದ್ದಿದ್ದು ಹೂವು ಎತ್ಕೊಟ್ರು ಕಾರ್ಗೆ ಹಾಕೊಳ್ಳಿ ಅಂತೇಳಿ. ಮತ್ತು ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಮತ್ತು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಹೊರಟಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಹಳೇ ಮನೆ ಗೊತ್ತಾ. ಈ ಹಂಚಿನ ಮನೆಗಳೆಲ್ಲ ಬಂದು ನಮ್ಮ ಸಿಟಿನಲ್ಲಿ ನೋಡೋದಕ್ಕೆ ತುಂಬ ರೇರ್ ಸಿಗೋದು. ಎಷ್ಟು ಚೆನ್ನಾಗಿದೆ ನೋಡೋದಕ್ಕೇನೆ ಒಂಥರ ಚಂದ.
ನೋಡಿ, ನಾವು ಇಲ್ಲಿಂದ ಮುಗಿಸ್ಕೊಂಡು ಇವಾಗ ತಲಕಾಡಿಗೆ ಹೋಗಬೇಕು ಅಂತ ಇಷ್ಟಪಡ್ತಾ ಇದ್ದ ಜತಿನು. ಹಾಗಾಗಿ ತಲಕಾಡಿಗೆ ಬಂದಿದ್ದೀವಿ. ತುಂಬ ದಿನದಿಂದ ಕೇಳ್ತಾನೇ ಇದ್ದ, ಯಾವ್ದಾದ್ರು ವಾಟರ್ ಪ್ಲೇಸ್ಗೆ ಹೋಗೋಣ, ಆಟ ಆಡಬೇಕು ಆಟ ಆಡಬೇಕು ಅಂತಂದ್ಬಿಟ್ಟು. ಹೇಗೆ ಇದ್ದರೂ ಬಂದಿದ್ದೀವಲ್ಲ ಅಂತಂದ್ಬಿಟ್ಟು ನಮ್ಮ ದೇವಸ್ಥಾನದಿಂದ ಇಲ್ಲಿಗೆ ಬಂದು ಒಂದು 20 ಕಿಲೋಮೀಟರ್ಸ್ ಆಗ್ಬೋದು ಅಷ್ಟೇ. ಹಾಗಾಗಿ ತಲಕಾಡಿಗೆ ಹೋಗ್ಬಿಟ್ಟು ಹೋಗೋಣ ಅಂತಂದ್ಬಿಟ್ಟು ಬಂದಿದ್ದೀವಿ. ಅತ್ತೆ ಮಾವ ಇಲ್ಲ, ಆಗಲ್ಲ ನಮ್ಮ ಕೈನಲ್ಲಿ, ನೀವು ಹೋಗಿ ಬನ್ನಿ, ಆಟ ಆಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾವು ಮೂರು ಜನ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು ಅವನ ಮುಖದಲ್ಲಿ ಎಷ್ಟು ಖುಷಿ ಕಾಣಿಸ್ತಾ ಇದೆ ಅಂತೇಳಿ. ಅಪ್ಪ ಅಮ್ಮ ಇದಕ್ಕಿಂತ ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತಾರೆ? ಮಕ್ಕಳು ಖುಷಿಯಾಗಿದ್ದರೆ ಅಪ್ಪ ಅಮ್ಮಂಗೂ ಖುಷಿ ಆಗುತ್ತೆ, ಎಲ್ರಿಗೂ ಅಷ್ಟೇ ಅಲ್ವಾ? ಹಾಗೇನೆ ಇಲ್ಲಿ ಚುರುಮುರಿ ತಿನ್ನಬೇಕು ಅಂತ ಅನ್ನಿಸ್ತು. ನನ್ನ ಜತಿನ್ಗೆ ತುಂಬ ಇಷ್ಟ. ಯೂಶ್ವಲಿ ಜಾಸ್ತಿ ಇದೆಲ್ಲ ಏನು ಇದು ಮಾಡಲ್ಲ, ಹೊರ್ಗಡೆ ಬಂದಾಗ ಅಷ್ಟೇ. ಮಾವಿನಕಾಯಿ ಚುರುಮುರಿ ಸೂಪರಾಗಿತ್ತು. ಈಸ್ಕೊಂಡು ಹಾಗೇ ಸೌತೆಕಾಯಿ ತಿನ್ನಬೇಕು ಅಂತ ಅನ್ನಿಸ್ತು. ಇವತ್ತು ತಿಂದೇ ಇರಲಿಲ್ಲ ಸೌತೆಕಾಯಿ. ಹಾಗೇನೆ ಬರೀ ಸೌತೆಕಾಯಿ ಹಾಗೆ ಕಟ್ ಮಾಡಿಸ್ಕೊಂಡು ತಗೊಂಡು ಇವಾಗ ನೀರ ಹತ್ರ ಆಟ ಆಡೋಣ ಅಂತಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಆ್ಯಕ್ಚುಲಿ ಇವಾಗ ಜನ ಕಡಿಮೆ ಇದ್ದಾರೆ. ಇವಾಗ ಬರೀ ಸ್ಕೂಲಿಂದ ಟ್ರಿಪ್ಪಿಗೆ ಕರ್ಕೊಂಡು ಬಂದಿದ್ದಾರೆ ಅಷ್ಟೇ. ಇವಾಗೆಲ್ಲ ಸ್ಕೂಲ್ ಟೈಮ್ ನಡೀತಾ ಇದೆ ಅಲ್ವಾ, ಹಾಗಾಗಿ ವೆಕೇಷನ್ಸಲ್ಲಾದರೆ ಅವರೂ ಫ್ರೀ ಇರ್ತಾರೆ. ಸೊ ಆವಾಗ ಇನ್ನೂ ಜಾಸ್ತಿ ಇದಿರುತ್ತೆ. ಇವಾಗ ಬರೀ ಮಕ್ಕಳೆಲ್ಲ ಸ್ಕೂಲಿಂದ ಟ್ರಿಪ್ ಬಂದಿದ್ದಾರೆ. ಈ ಅಂಕಲ್ ಬಂದು ತುಂಬ ಚೆನ್ನಾಗಿ ಹೇಳಿದ್ರು, ಸುತ್ತಮುತ್ತ ಯಾವ್ಯಾವ ಊರು ಬರುತ್ತೆ, ಏನು ಎತ್ತ, ಯಾವ್ಯಾವ ಥರ ಇದೆ ಅಂತಂದ್ಬಿಟ್ಟು ತುಂಬ ವಿಷಯಗಳನ್ನ ತಿಳಿಸ್ಕೊಟ್ರು. ಹಾಗೇನೆ ಅಪ್ಪ ಮಗ ಕುಂತ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಆ ತಾತ ಬಂದು ಇಲ್ಲೇನೆ 20 ವರ್ಷದಿಂದ ತೆಪ್ಪ ನಡೆಸೋದೇನೆ ಅವ್ರ ಕೆಲಸ ಆಗಿದೆ ಅಂತೆ. ಇಲ್ಲಿ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಸ್ಟಾರ್ಟಾಗಿ 6 ವರ್ಷ ಆಗಿದೆ ಅಂತೆ, ಇನ್ನೂ ಕಂಪ್ಲೀಟ್ ಆಗ್ತಾನೇ ಇದೆ. ಈ ಬ್ರಿಡ್ಜಿಂದ ಆ ಕಡೆ ಹೋದರೆ ಮಾಲಂಗಿ ಸಿಗತ್ತಂತೆ. ಸೊ ಇಲ್ಲಿಂದ ಬ್ರಿಡ್ಜ್ ಮೇಲೇ ಬಸ್ಸು ಕಾರು ಎಲ್ಲ ಡೈರೆಕ್ಟ್ ಇದ್ರೊಳಗಡೆ ಇಂದನೇ ಹೋಗೋ ಥರ ಬ್ರಿಡ್ಜ್ ಮಾಡಿದಾರಂತೆ. ಇವಾಗೆಲ್ಲ ಚೆನ್ನಾಗಿ ಆಟ ಆಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕುಂತ್ಕೊಂಡು, ಸ್ಟಾರ್ಟಿಂಗ್ ಟ್ರಬಲ್ ನಮ್ಮ ಜತಿನ್ಗೆ, ಬಟ್ ಸಖತ್ ಖುಷಿ ಪಡ್ತಾ ಇದ್ದ ಒಟ್ಟಿನಲ್ಲಿ. ನಿಧಾನವಾಗಿ ಹಾಗೆ ಆಟ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ನೋಡಿ ಇವಾಗ ಫುಲ್ಲು ಅಡ್ಜಸ್ಟ್ ಆಗಿಬಿಟ್ಟ. ಬನ್ನಿ ಹಾಗೇನೆ ಇವಾಗ ತಲಕಾಡ್ದು ಸ್ವಲ್ಪ ಹಿಸ್ಟಾರಿಕಲ್ ಸ್ಟೋರಿ ತಿಳ್ಕೊಳ್ಳೋಣ, ಓಕೆನಾ?
ಬರುತ್ತೆ ಅವ್ರು ಮಾಲಂಗಿ ಬಡಿಗೆ ಅಲ್ಲಿ ಒಂದು ಸ್ಥಳ ಇದೆ. ಇವ್ರ ಶಾಪದಿಂದ ಒಂದು ಗಂಗರಾಜ ರಾಣಿ ಸಿಟಿ ಮುಳುಗೋಗಿ 500 ಎಕರೆ ಮಳೆ ಬಂದಿದೆ. ತಲಕಾಡು ಮರಳಾಗಲಿ, ಮಾನಂಗಿ ಮರಳಾಗಲಿ, ಮೈಸೂರು ದೊರೆಗೆ ಮಕ್ಕಳಾಗ್ದಿದೆ ಅಂತ. ಇವರಿಬ್ಬರಿಂದ ಇವ್ರಿಗೆ ತಲಕಾಡು ಕೇಸ್ ಬಂದಿದೆ. ಅವರಿಬ್ಬರದ್ದು ಊರೊಳಗಡೆ ವಿಗ್ರಹ ಮಾಡ್ಬೋದು ವೀರಭದ್ರ ದೇವಸ್ಥಾನ ಹತ್ರ ಮುಂದೆ ಎಲ್ಲ ಫ್ರಂಟಲ್ಲಿ. ಇವರಿಂದ ಐದು ಲಿಂಗ ಪಂಚಲಿಂಗ ಆಗಿದೆ. ವೈದ್ಯನಾಥೇಶ್ವರ, ಪಾತಾಳೇಶ್ವರ, ಮರಳೇಶ್ವರ, ಅರ್ಕೇಶ್ವರ ಅಂತ. ಇದು ಐದು ಲಿಂಗದ ಕಥೆ ಎಲ್ಲ ಉಂಟು. ಒಂಬತ್ತು ದೇವ್ರ ಫೋಟೋ ಉಂಟು. ಇದು ಮ್ಯಾಪ್ ಉಂಟು. ಕಡೆ ಕಾರ್ತಿಕ ಒಂದು ಲಕ್ಷ ದೀಪ, ಕಲ್ಯಾಣಿ ದೀಪ ಅಂತ. ಸ್ಟೋರಿ ಬೇಕಾ 20 ರುಪೀಸ್. ಯಾವ್ದು ಬೇಕಾ ಲ್ಯಾಂಗ್ವೇಜ್ ಇರ್ಬೋದು.
ಯಾರಿಗೆಲ್ಲ ತಲಕಾಡು ಹಿಸ್ಟಾರಿಕಲ್ ಸ್ಟೋರಿ ಕೇಳಬೇಕು ಅಂತ ಆಸೆ ಇದೆ, ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಅಪ್ಡೇಟ್ ಮಾಡಿಸ್ತೀನಿ ನಾನು ಅದು ವೀಡಿಯೋನ. ನೋಡಿ, ತಲಕಾಡಲ್ಲೆಲ್ಲ ಚೆನ್ನಾಗಿ ಆಟ ಆಡ್ಕೊಂಡು ಮುಗಿಸ್ಕೊಂಡು ಹಾಗೇ ಮುಡುಕ್ತೆರೆ ಹತ್ರ ಬಂದ್ವಿ. ಇವಾಗ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, 6 ಓ ಕ್ಲಾಕಿಗೆ ಕ್ಲೋಸ್ ಆಗುತ್ತೆ ಮೇಲೆ ದೇವಸ್ಥಾನ. ಹಾಗಾಗಿ ಇಲ್ಲೇ ನಮಸ್ಕಾರ ಮಾಡಿಕೊಂಡು ದೇವರಿಗೆ ಹೊರಡ್ತಾ ಇದ್ದೀವಿ. ನೆಕ್ಸ್ಟು ಕಾರ್ತಿಕ ಇನ್ನೂ 2 ವೀಕ್ಸ್ ಇದೆ ಅಲ್ವಾ, ಅದು ಮಧ್ಯದಲ್ಲಿ ಯಾವಾಗಲಾದ್ರು ಬಂದು ದರ್ಶನ ಮಾಡ್ಕೊಂಡು ಹೋಗೋಣ ಅಂತೇಳಿ. ಇವಾಗ ಹಾಗೇನೆ ನಮ್ಮ ಮಾವ ಪೂರಿ ಬೇಕು ಅಂತ ಕೇಳಿದ್ರು, ಹಾಗೇನೆ ಪೂರಿ ಖಾರ ಎಲ್ಲ ತಗೊಂಡು ಹೊರಟಿದ್ದೀವಿ ಇವಾಗ ಇಲ್ಲಿಂದ. ಹಾಗೆ ಇನ್ನೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಸೂರ್ಯ ಮುಳುಗಿದ ಮೇಲೆ ಒಂಥರ ಮಿರರಲ್ಲಿ ರಿಫ್ಲೆಕ್ಷನ್ ಕಾಣಿಸುತ್ತಲ್ಲ, ಆ ಥರ ಕಾಣಿಸ್ತಾ ಇದೆ. ಹಾಗೇನೆ ನನಗೆ ಊರ ಸೈಡಲ್ಲಿ ಗೋಬಿ ತಿನ್ನಬೇಕು ಅಂತ ಆಸೆ ಇತ್ತು, ತುಂಬ ದಿನ ಆಗಿತ್ತು ತಿಂದು. ಈ ಕೋಲ್ಡ್ ವೆದರ್ಗೆ ಒಂಥರ ಚೆನ್ನಾಗಿತ್ತು ಗೋಬಿ. ಹಾಗೇನೆ ನೆಕ್ಸ್ಟು ಬಿಡ್ದಿಗೆ ಬಂದ್ವಿ. ಇನ್ನೇನು ಮನೆಗೆ ಹೋಗಿ ಊಟ ಮಾಡೋದು, ಟೈಮ್ ಆಗಿಬಿಡುತ್ತಲ್ವ ಇನ್ನು ಮನೆಗೆ ಹೋಗೆಲ್ಲ ಮಾಡೋ ತನಕ ಅಂತೇಳಿ. ಬಿಡ್ದಿನಲ್ಲಿ ತಟ್ಟೆ ಇಡ್ಲಿ ಫೇಮಸ್ ಅಲ್ವಾ, ಸೊ ನಮಗೂ ತುಂಬ ಇಷ್ಟ ತಟ್ಟೆ ಇಡ್ಲಿ ಅಂದರೆ. ಹಾಗಾಗಿ ತಟ್ಟೆ ಇಡ್ಲಿ ಒಂದೊಂದು ಉದ್ದಿನವಡೆ ತಿಂದ್ಕೊಂಡು ಹೊರಡ್ತೀವಿ ಇವಾಗ. ನೋಡಿ ನಮ್ಮ ಬಾಸ್ ಎಲ್ಲಿ ನೋಡಿದ್ರು ನಮ್ಮ boss. We love you Appu boss, we love you, always love you. ಬನ್ನಿ ಇವಾಗ ಹೊರಡೋಣ ಬೆಂಗಳೂರಿಗೆ. ನಾನು ಇವತ್ತು ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡ್ತೀನಿ. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಯಿತು, ಹಾಗೇನೆ ಯಾರೆಲ್ಲ ನಮ್ಮ ಮನೆ ದೇವ್ರ ನೇಮ್ನ ಕೇಳಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much ಇಷ್ಟೋ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ. ಇದು ನಮ್ಮ ಫಸ್ಟ್ ಲೆಂತ್ ವಿಡಿಯೋ ಆಗಿರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ಲರೂ. Thank you.